ಮಹಾಂತಪ್ಪಗಳ್ದು ನಮ್ಮದು ಒಡನಾಟ ಭಾಳ ಒಡನಾಟ. ಅವ್ರು ಬರ್ತಾರೆ, ಧಾರವಾಡದಿಂದ ಬರ್ತಾರ ಅಂದ್ರೆ ಇಲ್ಲಿ ಅಲ್ಲೇ ನಾವು ಚರಿಗೆ ತುಂಬಿ ಹಿಡ್ಕೊಂಡು ಅಲ್ಲಿ ಬಾಗ್ಲಿಗೆ ನಿಂತ್ಕೊತಿದ್ವಿ. ಅವ್ರು ಬಂದ ಕೂಡಲೇ ನಾವು ಬಾಗಿಲಿಗೆ ನೀರು ಹಾಕ್ತಿದ್ವಿ. ನಾವು ಅವಾಗ ಸ್ವಲ್ಪ ಹೆಚ್ಚು ಕಡಿಮೆ 21, 22 ವರ್ಷದವರು. ಅವಾಗ ಬಾಗ್ಲಾಗ ನೀರು ಹಿಡ್ಕೊಂಡು ಅವ್ರ ಪಾದಕ್ಕೆ ನೀರು ಹಾಕಿ ಒಳಗೆ ಕರ್ಕೊಂಡು ಬಂದು ಇಲ್ಲಿ ಗಾದಿ ಹಾಸಿ, ಕಸ ಹೊಡೆದು ಗಾದಿ ಹಾಸಿ ಅವ್ರು ಕುಂದ್ರಾಕ ವ್ಯವಸ್ಥೆ ಮಾಡಿ, ಅವ್ರ ಲಿಂಗ ಪೂಜೆಗೆ ಇಲ್ಲೊಂದು ಬಾವಿ ಇತ್ತು ಈ ಮಠದೊಳಗೆ. ಆ ಬಾವಿಯಿಂದ ನೀರು ಜಗ್ಗಿ ಹಾಕಿ ಹಂಡೆ ಕಟ್ಟಿಗೆ ಹೊತ್ಕೊಂಬಂದು ಕಟ್ಟಿಗೆ ಹಾಕಿ ಲಿಂಗ ಪೂಜೆಗೆ ವ್ಯವಸ್ಥೆ ಮಾಡ್ತಿದ್ವಿ. ನನ್ನ ಹೆಸರು ನಾಗಪ್ಪ ಶಿವಪ್ಪ ಪೂಜಾರ್, ಸಾಕಿನ್ Haunsbhavi. ನಾನು ಇಲ್ಲಿ ಮೃತ್ಯುಂಜಯ ವಿದ್ಯಾಪೀಠದಲ್ಲಿ ಸಿಪಾಯಿ ಎಂದು ನಾನು 66ನೇ ಇಸ್ವಿಯಿಂದ ಇಲ್ಲಿ ನೌಕರಿ ಮಾಡಿದ್ದೀನಿ. ಮತ್ತು ನಮ್ಮ ಸಾತೇನಹಳ್ಳಿ ಕಿರಣ್ ಅವರು ನನ್ನ ಬಗ್ಗೆ ಈ ಮೃತ್ಯುಂಜಯ ವಿದ್ಯಾಪೀಠಕ್ಕೆ ಏನೇನು ಇಲ್ಲಿ ನಡಿತೈತಿ ಅಜ್ಜ ಅಂತ ಕೇಳಕ್ಕೆ ಬಂದಾನ. ಈ ಸಂಸ್ಥೆಯಲ್ಲಿ ನಮ್ಮ ತಮ್ಮ ಕಿರಣ ಇಲ್ಲಿ ವಿದ್ಯಾರ್ಥಿನವರು. ಇಲ್ಲಿ ಮೃತ್ಯುಂಜಯ ವಿದ್ಯಾಪೀಠ ಅಂತಂದ್ರೆ ಭಾಳ ವೈಶಿಷ್ಟ್ಯ ಇದೆ. ಇಲ್ಲಿ ಮೃತ್ಯುಂಜಯಪ್ಪ ಮತ್ತು ಮಹಾಂತಪ್ಪಗಳು ಅಂತಂದ್ರೆ ಭಾಳ ಒಂದು ಅನ್ಯೋನ್ಯತೆಯಿಂದ ನಡೆದಾಡೋ ದೇವರು ಅಂತ ಅನಿಸ್ಕೊಂಡರು. ಅವ್ರ ಮಠ ಮೊದ್ಲು ಇಲ್ಲಿ ಹಂಚಿಂದಿತ್ತು. ನಮ್ಮ ಅಪೇಕ್ಷೆ ಮಠ ಕಟ್ಟಬೇಕು ಅಂತ ಹೇಳಂದು ಎಲ್ಲ ಊರು ಹಿರಿಯರು ಕೂಡ್ಕೊಂಡು ಮಠ ಕಟ್ಟಬೇಕು ಅಂತ ಇದು ಮಾಡಿದರು. ಇವತ್ತು ಇಂಥ ದೊಡ್ಡ ಮಠ ಕಟ್ಟೀವಿ ಮತ್ತು ಮೃತ್ಯುಂಜಯಪ್ಪನ ಹೊರಗಿಟ್ಟಿದ್ರು, ಒಳಗೆ ಇಟ್ಕೊಂಡೀವಿ. ಅವ್ರದ್ದು ವರ್ಷಕ್ಕೊಂದು ಸಲ ಜಾತ್ರೆ ಮಾಡ್ತೀವಿ. ಇಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಕ್ಲಾಸ್ 1 ಆಫೀಸರ್ ಆಗ್ಯಾರ ಮತ್ತು ಡಾಕ್ಟ್ರುಗಳಾಗ್ಯಾರ. ಆಮೇಲೆ ಎಷ್ಟೋ ಜನ ಇವತ್ತು ಪೊಲೀಸರಾಗ್ಯಾರ, ಎಷ್ಟೋ ಹೆಣ್ಮಕ್ಳು ನರ್ಸ್ ಬಾಯರಾಗ್ಯಾರ. ಬಹಳ ಮಂದಿ ವಿದ್ಯಾರ್ಥಿಗಳಿಲ್ಲಿ ಕಲ್ತು ಹೋಗ್ಯಾರ. ಇಲ್ಲಿ ಸುಮಾರು ಒಂದು 2000ದಿಂದ 1500ರಿಂದ 2000 ಮಂದಿ ಪ್ರಸಾದ ಊಟ ಮಾಡ್ತಿದ್ರು. ಅವಾಗ ನಾವು ಇಲ್ಲೇ ಊಟ ಮಾಡ್ತಿದ್ವಿ. ಮಕ್ಕಳು ಇಲ್ಲಿ ಉಂಡು ಆಟ ಆಡೋದನ್ನು ನೋಡೋಕೆ ಎಷ್ಟೋ ಜನ ಹಳ್ಳಿಗಳಿಂದ ಬರೋರು. ಅಂಥ ಒಂದು ಸಂಸ್ಥೆ ಇದು. ಇವತ್ತು ಕರ್ನಾಟಕದೊಳಗೆ ಧಾರವಾಡ ಯೂನಿವರ್ಸಿಟಿ ಅಂತ ಬಿಟ್ಟರೆ Haunsbhavi ವಿದ್ಯಾಕೇಂದ್ರ ಅಂತ ಹೇಳೋರು. ಇದಕ್ಕೆ ಮೃತ್ಯುಂಜಯಪ್ಪ ಮೃತ್ಯುಂಜಯ ವಿದ್ಯಾಪೀಠ ಅಂತಲೇ ಹೆಸರು ಕರ್ದಾರೆ. ಇದಕ್ಕೆ ಏನಂತ ಕರ್ದಾರ ಅಂದ್ರೆ ಮಹಾಂತಪ್ಪನ ವಿದ್ಯಾಪೀಠ ಅಂತ ಕರ್ದಲ್ಲ, ಮೃತ್ಯುಂಜಯ ವಿದ್ಯಾಪೀಠ ಅಂತ ಕರ್ದಾರೆ ಇದಕ್ಕೆ. ಅದಕ್ಕೆ ಮೃತ್ಯುಂಜಯಪ್ಪಗಳು ಇಲ್ಲಿ ಎಲ್ಲೆಲ್ಲಿ ಓಡಾಡ್ಯಾರ ಅಲ್ಲಲ್ಲೇ ಇಲ್ಲಿ ಮಹಾವಿದ್ಯಾಲಯ ಬೆಳೆದದ. ಇಲ್ಲಿ MS college ಆಗಿದೆ, ಆಮೇಲೆ ಇಲ್ಲಿ ಡಿಪ್ಲೊಮಾ ಆಗಿದೆ. MS ಕಾಲೇಜ್ನೊಳಗೆ ಇವತ್ತು PUCಯಿಂದ ಹಿಡಿದು BSc, BAದವರೆಗೂ, BComದವರೆಗೂ ಅದ. ಇಲ್ಲಿ ಡಿಪ್ಲೊಮಾ ಇದೆ. ಇಲ್ಲಿ LKG UKGಯಿಂದ ಹಿಡಿದು, ಆವಾಗ ನಾವಿರುವಾಗ LKG UKG ಇದ್ದಿಲ್ಲ. ಈಗ LKG UKGಯಿಂದ ಹಿಡಿದು BSc BComದವರೆಗೂ ಇಲ್ಲಿ ವಿದ್ಯಾರ್ಥಿಗಳು ಕಲಿಬೋದು, ಎಲ್ಲಿ ಹೊರಗೆ ಹೋಗ್ದಂಗೆ. ಇಂಥ ನಮ್ಮ ಸಂಸ್ಥೆ ಎಲ್ಲಿ ನೋಡಿಲ್ಲ ನಾನು, ಅಂಥ ಒಂದು ಸಂಸ್ಥೆ ಇದು. ಇದು ಬಡತನದಿಂದ ಬಂದಂಥ ಸಂಸ್ಥೆ. ಇಲ್ಲಿ ನಾವು ಸುತ್ತಲೂ ಮುತ್ತಲು ಮೊದಲು ಒಬ್ಬರು ತಿರುವಳ್ಳಿ ಒಡೆಯರ್ ಅಂತಿದ್ದರು. ಆ ಒಡೆಯರು ನಮ್ಮನ್ನು ಖಾಲಿ ಚೀಲ ಹೊರ್ಸ್ಕೊಂಡು ಹಳ್ಳಿಗಳ ಮೇಲೆ ಕರ್ಕೊಂಡು ಹೋಗೋರು. ಕರ್ಕೊಂಡು ಹೋದಾಗ ಈ ಮಲೇಗೌಡರ ಮಕ್ಕಳು ಇಲ್ಲಿ ಓದ್ತಿದ್ರು. ಅವ್ರು ಓದ್ತಿದ್ರು ಅಂದರೆ ಹೆಣ್ಮಕ್ಳು ಗಂಡ್ಮಕ್ಳು ಕೂಡೇ ಓದ್ತಿದ್ರು. ಅವ್ರ ಮನೆ ಮನೆಗೆ ಹೋಗಿ ನಾವು ಭಿಕ್ಷಾ ಬೇಡ್ತಿದ್ವಿ. ಭಿಕ್ಷಾ ಬೇಡ ಅಂತ ಕಾಲಕ್ಕೆ ಅವ್ರು ಒಬ್ಬೊಬ್ರು ಒಂದೊಂದು ಮನ್ಯಾಗ ಐದೈದು ಚೀಲ, ನಾಲ್ಕು ನಾಲ್ಕು ಚೀಲ ಭತ್ತ ಕೊಡ್ತಿದ್ರು. ಆ ಭತ್ತಗಳನ್ನು ಒಂದು ಹಳ್ಳಿಗೆ ಸಂಗ್ರಹ ಮಾಡಿ ಮತ್ತೊಂದು ಲಾರಿ ಮಾಡಿಕೊಂಡು ಇಲ್ಲಿ ಹೇರ್ಕೊಂಡು ಬಂದು ಎಷ್ಟೋ ಮಕ್ಕಳಿಗೆ ಇಲ್ಲಿ ಊಟಕ್ಕೆ ಹಾಕ್ತಿದ್ವಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಪ್ಯಾಟಿಗೆ ಹೋದ್ರೆ ಮೆಣ್ಸಿನ್ಕಾಯಿ ಚೀಲಕ್ಕೆ ಹಿಂಗೆ ಹಿಡಿದ್ರೆ ನಾವಲ್ಲಿ ಮೂರು ಅಂಡಿಗೆ ನಾಲ್ಕು ಅಂಡಿಗೆ ಮೆಣ್ಸಿನ್ಕಾಯಿನ ತೊಗೊಂಡು ಬರ್ತಿದ್ವಿ. ಇವತ್ತು ಆ ದಾನನ ಮಾಡ್ತಾಯಿಲ್ಲ. ಕಾರಣದ ಕೈಲೇ ಪರಮಾತ್ಮ ಇಲ್ಲಿ ಮೃತ್ಯುಂಜಯಪ್ಪ ನಡ್ಸಾಕತ್ಯಾನ, ಅದು ನಡೀತದ. ಮತ್ತು ಇಲ್ಲಿ ಸರ್ಕಾರ ಒಂದು ಯೋಜನೆ ಕೊಟ್ಟದ, ಮಕ್ಕಳಿಗಾಗಿನ ಒಂದು ಅನ್ನದ ಯೋಜನೆ ಕೊಟ್ಟದ. ಆದ್ರೆ ಈಗೂ ಪರಮಾತ್ಮ ಇಲ್ಲಿ ಅನ್ನದಾನನ ಮಕ್ಕಳು ಉಣ್ತಾವು. SLCವರೆಗೂ ಮಕ್ಕಳು ಇಲ್ಲಿ ಊಟ ಮಾಡ್ತಾವು. ಆಮೇಲೆ ಎಲ್ಲರೂ ಇಲ್ಲಿ ಊಟ ಮಾಡೋದ್ರಿಂದ ಭಾಳ ಸಂತೋಷ ಅನ್ನಿಸ್ತದೆ. ಇನ್ನೂ ನಮ್ಮಲ್ಲಿ ಅನ್ನದಾನ ಕಡಿಮೆ ಆಗಿಲ್ಲ, ಬೇಕಾದಷ್ಟು ಅನ್ನದಾನದ. ಇಲ್ಲಿ ದುಡಿತಾರ, ಮಾಡ್ತಾರ. ಸುಮಾರು ಒಂದು 2000, 2500 ಮಂದಿ ಎಂಪ್ಲಾಯರ್ಸ್ ನಮ್ಮಲ್ಲಿ ಈ ಸಂಸ್ಥೆಯಲ್ಲಿ ದುಡಿತಿರ್ಬೋದು, ಸಣ್ಣರಿಂದ ಹಿಡಿದು ಮ್ಯಾಗ್ಲವರೆಗೂ. ಬಹಳ ದೊಡ್ಡ ಸಂಸ್ಥೆ. ನಮ್ಗೆ ಈಗ 77 ವರ್ಷ. 77 ವರ್ಷ ನಾವು ಕಂಡದ್ದೇನಪ್ಪ ಅಂದ್ರೆ, ಮೃತ್ಯುಂಜಯಪ್ಪ ಲಿಂಗದೊಳಗಾದ್ಮೇಲೆ ಮೃತ್ಯುಂಜಯಪ್ಪನ ತೇರು ಎಳಿತೇವಿ. ಮೊದ್ಲು ಅಡ್ಡಪಲ್ಲಕ್ಕಿ ಉತ್ಸವ ಮಾಡ್ತಿದ್ವಿ, ಈ ಮೃತ್ಯುಂಜಯಪ್ಪನ ತೇರು ಎಳಿತೇವಿ. ಭಾಳ ಸಂತೋಷ ಅನ್ನಿಸ್ತದೆ. ಒಳ್ಳೆಯ ವೈಭವದಿಂದ ಇಲ್ಲಿ ನಮ್ಮ ಶಾಲೆ ಭಾಳ ಇದರಿಂದ ನಿಷ್ಠೆಯಿಂದ ನಮ್ಮ ಶಿಕ್ಷಕರು ಎಲ್ಲರೂ ನಿಷ್ಠೆಯಿಂದ ಕಲಿಸ್ತಾರ, ನಿಷ್ಠೆಯಿಂದ ಓದಿಸ್ತಾರ, ನಿಷ್ಠೆಯಿಂದ ಭಕ್ತಿಲೇ ಭಾವನದಿಂದ ಎಲ್ಲ ಮಕ್ಕಳು ನೋಡ್ಕೊಂತಾರ. ಅವರು ಇವರು ಅಂತ ಅನ್ನೋಂಗಿಲ್ಲ. ಇಷ್ಟೆಲ್ಲ ನಮ್ಮ ಸಂಸ್ಥೆ ಇಷ್ಟು ಚಂದ ನಡೀತದ. ನಮ್ಮಲ್ಲೇ ಕೆಡಿ ವಕೀಲರು ಅಂತ ಹೇಳಿದಾರ, ಅವರು ಅಧ್ಯಕ್ಷರದಾರ. ಅವರೆಲ್ಲದನ್ನೂ ಇನ್ನು ಆಡಳಿತ ನೋಡ್ಕೊಂಡು ಹೋಕಾರ. ಮೊನ್ನೆ ಒಬ್ಬರು ಅಕ್ಕಿ ನಿಜಣ್ಣಾರ್ ಅಂತಿದ್ದರು ಕಾರ್ಯದರ್ಶಿ ಅಂಥೇಳಿ. ಅವ್ರು ಭಾಳ ಚಂದ ಎಲ್ಲ ದೇಖರೇಖೆನೂ ನೋಡ್ಕೊಂಡು ಭಾಳ ಇದರಿಂದ ನಡ್ಸ್ಕೊಂಡು ಹೋಗೋರು. ಅವ್ರಿಗೆ ಒಂದು ತಿಂಗಳಿಂದ ಲಿಂಗದೊಳಗೆ ಆಗ್ಯಾರ. ಆಮೇಲೆ ಒಬ್ಬರು ಎಲಿ ಮಾಸ್ತರ್ ಅಂತಿದ್ರು ಇಲ್ಲಿ. ಅವರು ಮನಿಂದ ಮಡಿ ಉಡಿಲೆ, ಅಗದಿ ಮಡಿ ಅಂದ್ರೆ ತಣ್ಣೀರ್ನ್ಯಾಗ ಸ್ನಾನ ಮಾಡ್ಕೊಂಡು ಒಂದು ನೀರು ಪಂಜಿ ಸುತ್ಕೊಂಡು ಅಷ್ಟು ಮಡಿಲೆ ಭಕ್ತಿಲೆ ಅವರು ಕುಟುಂಬ ಸಮೇತವಾಗಿ ಒಂದು ಬುಟ್ಟಿ ಒಳಗೆ ಮಡಿ ಅಡ್ಗಿನ ತೊಗೊಂಡು ಬರೋರು ಅವ್ರು ಲಿಂಗ ಪೂಜೆ ಆಗೋದ್ರೊಳಗನ. ಅಂಥ ಒಂದು ಮಡಿ ನಾವು ಇವತ್ತಿಗೆ ನೋಡಿಲ್ಲ. ಅವ್ರ ಲಿಂಗದೊಳಗೆ ಆಗ್ಯಾರ ಈಗ, ಅವರಿಲ್ಲ. ಅವ್ರ ಮಂತ್ಯಾನ ಐತಿ. ಅವ್ರ ತಮ್ಮ ಈಗ ಎಲಿ ಡಾಕ್ಟ್ರ್ ಅಂಥೇಳಿ ಡೌನ್ಗಿರಿ ಒಳಗದಾರ. ಅವ್ರ ಅಜ್ಜಾರ ಹಿರಿಯ ಮಗ ಅವರು. ಆ ಎಲಿ ಡಾಕ್ಟ್ರ್ ಅಂತಂದ್ರೆ ಅವರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರು. ಆಮೇಲೆ ನಮ್ಮ ಕೆಡಿ ಬಾಗಲಕೋಟೆ ಡಾಕ್ಟ್ರ್ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರು. ಹಾವೇರಿ ಒಳಗೆ ಹೆಗ್ಗೇರಿ ಅವ್ರು ಅಂತದಾರ, ಅವರು ಇಲ್ಲೇ ಅವ್ರ ತಂದೆ ತಾಯಿ ಕೂಡ ಇಲ್ಲೇ ನೌಕರಿ ಮಾಡಿದರು. ಅವ್ರ ಕೈ ಕೆಳಗೆ ನಾನು ನೌಕರಿ ಮಾಡಿದೆ. ಅವರು ಮೂರು ಮಂದಿ ಡಾಕ್ಟ್ರ್ ಆದರು. ಆಮೇಲೆ ಮಲ್ಲಾಡ್ದ ಅಂತೇಳಿ ಒಬ್ಬರು ಮೇಡಮಾರ್ ಅಂತಿದ್ದರು. ಅವ್ರ ಮಕ್ಕಳು ಇವತ್ತು ಮೂರು ಮಂದಿ ಡಾಕ್ಟ್ರು. ಹೀಗೆಲ್ಲ ಎಲ್ಲ ಕಡೆಗೂ ಡಾಕ್ಟ್ರುಗಳ ನಮ್ಮಲ್ಲೇ ಬಹಳ ಮಂದಿ, ಒಂದು 15-20 ಮಂದಿ ಡಾಕ್ಟರ್ಗಳದಾರ. KLE Belagavi KLE ಒಳಗೆ ಒಬ್ಬರು ನಾಗಮೋತಿ ಅಂತದಾರ. ಅವರು ಇಲ್ಲೇ ನೌಕರಿ ಮಾಡ್ತಿದ್ರು, ನಾಗಮೋತಿ ಬಾಬಣ್ಣಾರ್ ಅಂಥೇಳಿ. ಅವ್ರ ಕೈ ಕೆಳಗೆ ನಾವು ಮಾಡ್ತಿದ್ವಿ. ಅವ್ರ ಮಗ KLE society ಒಳಗೆ ಇವತ್ತು ಎಲ್ಲೋ ನೌಕರಿ ಮಾಡ್ತಾರೆ ಅವ್ರು ದವಾಖಾನೆ ಒಳಗೆ. ಹಿಂಗೆ ಬಹಳ ಕಡೆ ನೌಕರಿ ಮಾಡೋರು ಅದಾರ, ಬಹಳ ಕಡೆ ಇದು ಮಾಡೋರು ಅದಾರ. ಅಪ್ಪಗಳಂತೂ 15 ದಿವ್ಸಕ್ಕೆ ಒಂದು ಸಲ ಧಾರವಾಡದಾಗಿದ್ರೆ 4 ದಿವಸ ಇಲ್ಲಿಗೆ ಬಂದು ವಸ್ತಿ ಮಾಡಿ ಇಲ್ಲಿದೇನೈತಿ ನೋಡ್ಕೊಂಡ ಹೋಗೋರು. ಅವ್ರು ಇಲ್ಲಿ ಎಲ್ಲೆಲ್ಲಿ ನಡೆದಾಡ್ಯಾರ ಅಲ್ಲೆಲ್ಲ ದೊಡ್ಡದೊಂದು ಹೆಮ್ಮರವಾಗಿ ಬೆಳೆದಂಥ ಒಂದು ಸಂಸ್ಥೆ ಇದು. ಅವ್ರು ಎಲ್ಲೆಲ್ಲಿ ಓಡಾಡ್ಯಾರ, ಎಲ್ಲೆಲ್ಲಿ ಅವ್ರದ್ದು ಪಾದ ಇಟ್ಟಾರ, ಅಲ್ಲೆಲ್ಲಿ ಹೆಮ್ಮರವಾಗಿ ಬೆಳೆದಂಥ ಒಂದು ಸಂಸ್ಥೆ. ಮಕ್ಕಳು ಈಗಾಗಲೇ ಈಗ ಹಾಲು ಕುಡಿಯೋಕೆ ಬಂದವು. ಆಮೇಲೆ ಇನ್ನೊಂದಿಟ್ಟು ಹೊತ್ತಿ ಮತ್ತು ಊಟಕ್ಕೆ ಬರ್ತಾವು. LKG ULKG ಮೂರನೇತಿ ನಾಲ್ಕನೇತಿ ಮಕ್ಕಳು ಬಂದವು ರೀ ಈಗ ಹಾಲು ಕುಡಿಯಾಕ. ಅವಕ್ಕ ಹೊತ್ಲಾವು ಸ್ವಲ್ಪ ತಿರುವಪ್ಪ. ಈಗೂ ಅನ್ನಪ್ರಸಾದ ನಡೀತದ, ಈಗೂ ಮಕ್ಕಳು ಇಲ್ಲಿ ಓಡಾಡ್ತಾವೆ. ಗ್ರೌಂಡ್ ತುಂಬಾನು ಜನ ಇಲ್ಲಿ ಯಾವಾಗ ನೋಡಿ. ಆಮೇಲೆ NCC ಅದ, NCC ಹೈಯೆಸ್ಟ್ವರೆಗೂ ಇದೆ. ಬಹಳ ಒಳ್ಳೆಯ ಇದು ಅದ ಇಲ್ಲಿ. ಹಿಂಗಿದ್ದು ಈ ಸಂಸ್ಥೆ ಇಷ್ಟು ಬೆಳೆದದ. ಇದು ಮೃತ್ಯುಂಜಯಪ್ಪನ ಆಶೀರ್ವಾದ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ.